ಈ ವಾಹನ ಚಾಲಕರಿದಾರಲ್ಲ, ಕಸ ಹೊತ್ಕೊಂಡು ಹೋಗೋದು, ಲೋಡರ್ಸು, ಕ್ಲೀನರ್ಸು, ಇವರನ್ನೂ ಕೂಡ ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡಿ ನಿಮಗೆ ನೇರ ನೇಮ್ ನೇರ ವೇತನವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿಕೊಡುತ್ತೇವೆ. ಆಗ್ಬೋದಾ? ಹೇಳಿದ್ರು, ಯಾರೋ ಒತ್ತಾಯ ಮಾಡಿದ್ರು. I P D ಸಾಲಪ್ಪನವರ ರಿಪೋರ್ಟ್ ಕೂಡ ಇದೆ. ನನಗೆ ಈಗ ಕಾಪಿ ಕೊಟ್ಟರು. ಅವರ ಮಗ ಅಲ್ಲ ನೀವು? ಹಾ, ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ನಿಮ್ಮ ಸಮಸ್ಯೆಗಳನ್ನ ಆದ್ಯತೆ ಮೇಲೆ ಬಗೆಹರಿಸಿಕೊಡ್ತೇವೆ. ಆಮೇಲೆ ಒಳಚರಂಡಿನಲ್ಲಿ ಕೆಲಸ ಮಾಡ್ತಾರಲ್ಲ, ಬಹಳ ಕಷ್ಟದ ಕೆಲಸ, ಅವರನ್ನು ಕೂಡ ಕಾಯಂ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಆಮೇಲೆ ನಿಮ್ಮೆಲ್ಲರಿಗೂ ಕೂಡ ನಗದು ರಹಿತ ಹೆಲ್ತ್ ಕಾರ್ಡ್ಗಳನ್ನ ಕೊಡ್ತೇವೆ. ನಗದು ರಹಿತ ಹೆಲ್ತ್ ಕಾರ್ಡ್ಗಳು ಅದನ್ನು ಕೂಡ ಕೊಡ್ತಕ್ಕಂಥದ್ದನ್ನ ಮಾಡ್ತೇವೆ. ಜಾಸ್ತಿ ಅದೇ ಕಣೆ, ನಗದು ರಹಿತ ಅಂದ್ರೆ ಅದೇನೆ ಕನ್ನಡದಲ್ಲಿ. ನಿಮ್ಗೆ ಇಂಗ್ಲಿಷ್ ಬರ್ತದೆ, ಕನ್ನಡ ಬರಲ್ಲ. ಆಮೇಲೆ ಸಿಂಧುತ್ವದ ಸಮಸ್ಯೆ ಇದೆ. ಹೆಣ್ಮಗಳು ಹೇಳ್ತಾಳೆ, ಈ ಸಿಂಧುತ್ವದ ಸಮಸ್ಯೆಯನ್ನ ಬಗೆಹರಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ.